ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಪ್ರತಿ ಯಶಸ್ವಿ ಗಂಡಿನ ಹಿಂದೆ ಒಂದು ಹೆಣ್ಣು ಇರ್ತಾಳೆ ಅನ್ನೋದು ಹಿರಿಯರು ಹೇಳೋ ಮಾತು. ಆದರೆ ಒಂದು ಹೆಣ್ಣಿನ ಯಶಸ್ಸು ಮತ್ತೆ ಅಧಿಕಾರ ಮತ್ತೆ ಆಸ್ತಿ ಗಳಿಕೆ ಹಿಂದೆ ಒಬ್ಬ ಗಂಡು ಇರ್ತಾನೆ ಅನ್ನೋದು ನಾನು ಹೇಳೋ ಮಾತು. ಅರೆ, ಏನು ಹೇಳ್ತಾ ಇದ್ದೀನಿ ಅಂತ ಅಂದ್ಕೋಬೇಡಿ. ಈಗ ನಾನು ಹೇಳೋ ಸತ್ಯ ಕೇಳಿದ ಮೇಲೆ ನಿಮಗೂ ಹಾಗೆ ಅನ್ನಿಸದೇ ಇರಲ್ಲ. ಇದು ಒಬ್ಬ ರೈತನ ಮಗಳು ಯಶಸ್ವಿ ರಾಜಕಾರಣಿಯಾಗಿ, ಯಶಸ್ವಿ ಉದ್ಯಮಿಯಾಗಿ, ಯಶಸ್ವಿ ಮಂತ್ರಿಯಾಗಿದ್ದು ಹೇಗೆ? ಇದರ ಹಿಂದೆ ಇರೋ ಕೈಗಳು ಯಾವುವು? ನಿಜವಾಗ್ಲೂ ಇವರ ರಾಜಕೀಯ ಗುರುಗಳು ಯಾರು? ಇವರು ಜನರ ಮುಂದೆ ಹೇಳ್ತಿರೋ ಸತ್ಯಗಳೆಷ್ಟು, ಸುಳ್ಳುಗಳೆಷ್ಟು? ರಾಜಕಾರಣಕ್ಕೆ ಈ ರಾಜಕಾರಣಿಗಳು ಹೇಗೆ ಬಣ್ಣ ಬದಲಾಯಿಸ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ನಾನು ಹೇಳೋಕೆ ಹೊರಟಿರೋದು ಹೌದು, ನೀವೇನು ಅಂದ್ಕೊಳ್ತಾ ಇದ್ದೀರಿ ಅವರದ್ದೇ ವಿಷಯ. ಅವರೇ lakshmi hebbalkar. ಗೆಳೆಯರೆ, lakshmi hebbalkar ಅಂದಾಕ್ಷಣ ಬಹಳಷ್ಟು ಜನರಿಗೆ ಮೊದಲು ನೆನಪಾಗೋದು DK Shivakumar. ಇದಕ್ಕೆ ಕಾರಣ ಇವರ ರಾಜಕೀಯ ಗುರುಗಳು DK Shivakumar ಅಂತ ಅಂದುಕೊಂಡಿರೋದು. ಆದರೆ lakshmi hebbalkar ಸಾಮಾನ್ಯ ರೈತ ಕುಟುಂಬದಲ್ಲಿ ಹುಟ್ಟಿದವರು. ಇವರು 3ನೇ ತರಗತಿಯಲ್ಲಿದ್ದಾಗಲೇ ಕ್ಲಾಸ್ ಲೀಡರ್ ಆಗಿದ್ರಂತೆ ಅನ್ನೋದು ಇವರ ಆಪ್ತರು ಹೇಳೋ ಮಾತು. ಇದಾದ ಮೇಲೆ ಕಾಲೇಜಲ್ಲಿ ಇವರು ಕ್ಯಾಪ್ಟನ್ ಆಗಿದ್ರು. ಹಾಗೆ ಅದ್ಭುತವಾದ ಭಾಷಣ ಕೂಡ ಮಾಡ್ತಿದ್ರು. ಇದೇ ರೀತಿ ಒಂದು ಪ್ರೋಗ್ರಾಮ್ಗೆ margarate alva ಅತಿಥಿಯಾಗಿ ಹೋಗಿರ್ತಾರೆ. ಅಲ್ಲಿ lakshmi hebbalkar ಅವರ ಭಾಷಣ ನೋಡಿ ಅವರನ್ನ congress ಪಕ್ಷಕ್ಕೆ ಸೇರಿಸಿಕೊಳ್ತಾರೆ. ಅಲ್ಲಿಂದ ಶುರುವಾಗುತ್ತೆ ಇವರ ರಾಜಕೀಯ ಜೀವನ. ಅದು 1998ರಲ್ಲಿ. ಅದಾದ ನಂತರ lakshmi hebbalkar ರಾಜಕೀಯ ಜೀವನಕ್ಕೆ ತಿರುವನ್ನು ಕೊಟ್ಟವರು DK Shivakumar. Lakshmi Hebbalkar ಪಕ್ಷಕ್ಕೆ ಬಂದು ಕೆಲವೇ ವರ್ಷಗಳಲ್ಲಿ ದೊಡ್ಡ ಪದವಿಗೆ ಹೋಗ್ತಾರೆ. ಅದು ಖಾನಾಪುರದ ಭಾಗ್ಯಲಕ್ಷ್ಮಿ ಸಹಕಾರಿ ಕಾರ್ಖಾನೆಯ ನಿರ್ದೇಶಕಿಯಾಗಿ ನಾಮನಿರ್ದೇಶನ ಆಗ್ತಾರೆ. ಆಗ ಬಹಳಷ್ಟು ಜನರಿಗೆ ಅಚ್ಚರಿ ಕೂಡ ಆಗುತ್ತೆ, ಇಷ್ಟು ಚಿಕ್ಕ ಸಮಯದಲ್ಲಿ ಇಂತಹ ದೊಡ್ಡ ಪದವಿಗೆ ಹೋದ್ರಲ್ಲ ಅಂತ. ಯಾಕಂದ್ರೆ ಒಂದು ನಿಗಮ ಮಂಡಳಿಯ ನಾಮನಿರ್ದೇಶನ ಅಂದ್ರೆ ಸುಮ್ಮನೆ ಅಲ್ಲ. ಅದು ಹೇಗೆ ಅಂದ್ರೆ, ಆಗ SM Krishna ಮುಖ್ಯಮಂತ್ರಿ ಆಗಿದ್ರು. ಆ ಸರ್ಕಾರದಲ್ಲಿ DK Shivakumar ಸಹಕಾರ ಮತ್ತು ನಗರಾಭಿವೃದ್ಧಿ ಸಚಿವರಾಗಿರ್ತಾರೆ. ಭಾಗ್ಯಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ DK Shivakumar ಅವರ ಅಧೀನದಲ್ಲಿ ವ್ಯಾಪ್ತಿಗೆ ಬರ್ತಾ ಇರುತ್ತೆ. ಈ DK Shivakumar ಹೇಗೆ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಪರಿಚಯ ಅಂದ್ರೆ, DK Shivakumar ಒಂದು ಸಲ ಬೆಳಗಾವಿ ಕಡೆ ಹೋದಾಗ lakshmi hebbalkar ಇವರ ಕಣ್ಣಿಗೆ ಬೀಳ್ತಾರೆ. ತುಂಬಾ ಆಕ್ಟಿವ್ ಆಗಿದ್ದ lakshmi hebbalkar DK ಶಿವಕುಮಾರ್ಗೆ ಪರಿಚಯ ಆಗ್ತಾರೆ. ಇದೇ ತರಹ ಪರಿಚಯದ ಮೂಲಕ DK Shivakumar ಮೂಲಕ ಪ್ರಭಾವಿ ಹುದ್ದೆಯನ್ನು ಪಡೆದುಕೊಳ್ತಾರೆ. ಇದು lakshmi hebbalkar ಅವರೇ ಬಹಳಷ್ಟು ಸಂದರ್ಶನಗಳಲ್ಲಿ ಹೇಳ್ಕೊಂಡಿದ್ದಾರೆ. ನನ್ನ ರಾಜಕೀಯಕ್ಕೆ ತಂದದ್ದು margarate alva, ಆದರೆ ಅದಾದ ನಂತರ ನನ್ನ ಮಾರ್ಗದರ್ಶಕರು ಮತ್ತು ಗುರುಗಳಾಗಿ ಮುನ್ನಡೆಸಿದ್ದು ಮಾತ್ರ DK Shivakumar ಅಂತ. ಒಟ್ಟಿನಲ್ಲಿ ಒಂದು ಪ್ರಭಾವಿ ಹುದ್ದೆಗೆ lakshmi hebbalkar ಆಗಲೇ ಬರ್ತಾರೆ. ನಂತರ ಇನ್ನೊಂದು ಆರೋಪ ಕೂಡ ಇದೆ. DK Shivakumar Belagavi ನಗರಾಭಿವೃದ್ಧಿ ಸಚಿವರಾಗಿದ್ದಾಗ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಸೇರಿದ್ದ 7 ನಿವೇಶನಗಳನ್ನು DK Shivakumar Hebbalkar ಅವರ ಕುಟುಂಬಕ್ಕೆ ಸೇರಿದವರಿಗೆ ಹಂಚಿರೋ ಆರೋಪ ಕೂಡ ಇದೆ. ಈ ಆರೋಪ ಮಾಡಿದ್ದವರು ಬೇರೆ ಯಾರೂ ಅಲ್ಲ, ಆಗ congress ನಲ್ಲೇ ಇದ್ದ ಶಂಕರ್ ಮುನವಳ್ಳಿ ಆರೋಪವನ್ನು ಮಾಡಿದ್ರು. ಆಗಲೇ ಇಡೀ ರಾಜ್ಯಕ್ಕೆ ನಿಜವಾಗ್ಲೂ lakshmi hebbalkar ಗೊತ್ತಾಗಿದ್ದು. ಇದಕ್ಕೂ ಮೊದಲು ಕೇವಲ ಬೆಳಗಾವಿಯಲ್ಲಿ ಮಾತ್ರ ಇವರ ಹೆಸರು ಇರುತ್ತೆ ಅಷ್ಟೇ. ನಂತರ 2009ರಲ್ಲಿ ಕೆಪಿಸಿಸಿಯ ಮಹಿಳಾ ಘಟಕದ ಅಧ್ಯಕ್ಷರಾಗ್ತಾರೆ. ಜೊತೆಗೆ AICCಯ ಸದಸ್ಯರಾಗ್ತಾರೆ. 2010ರಲ್ಲಿ ಬೆಳಗಾವಿ ಜಿಲ್ಲಾ congress ಅಧ್ಯಕ್ಷರಾಗಿ ನೇಮಕ ಆಗ್ತಾರೆ. ಆದರೆ ಇದರ ಹಿಂದೆ ಇದ್ದದ್ದು sathish jarkiholi ಮತ್ತು ramesh jarkiholi brothers. ಬೆಳಗಾವಿ ಭಾಗದಲ್ಲಿ lakshmi hebbalkar ಬೆಳೆಯೋಕೆ ಜಾರಕಿಹೊಳಿ ಕುಟುಂಬವೇ ಮುಖ್ಯ ಕಾರಣ. 2013ರಲ್ಲಿ ಬೆಳಗಾವಿ ಗ್ರಾಮೀಣ ವಿಧಾನಸಭಾ ಟಿಕೆಟ್ ಸಿಗುತ್ತೆ. ಆದರೆ 2,500 ಮತಗಳಿಂದ ಸೋಲನ್ನು ಅನುಭವಿಸ್ತಾರೆ. 2014ರಲ್ಲಿ ಮತ್ತೆ ಲೋಕಸಭಾ ಚುನಾವಣೆಗೆ ಟಿಕೆಟ್ ಸಿಗುತ್ತೆ. ಸುರೇಶ್ ಅಂಗಡಿ ವಿರುದ್ಧ ಸೋಲನ್ನು ಅನುಭವಿಸ್ತಾರೆ. ಆದರೂ ಕೂಡ ಇವರ ರಾಜಕೀಯ ಜೀವನ ಮುಗಿಯಲ್ಲ, ಮತ್ತಷ್ಟು ಅವಕಾಶಗಳು ಸಿಗ್ತಾನೆ ಹೋಗುತ್ತವೆ. 2015ರಲ್ಲಿ ಕೆಪಿಸಿಸಿ ಮಹಿಳಾ ಘಟಕದ ಅಧ್ಯಕ್ಷೆ ಆಗ್ತಾರೆ. ಆಗ ಇವರ ಹಿಂದೆ ಇದ್ದದ್ದು ಕೂಡ ಸತೀಶ್ ಜಾರಕಿಹೊಳಿನೇ. ಅಷ್ಟರ ಮಟ್ಟಿಗೆ sathish jarkiholi lakshmi hebbalkar ಅವರ ಬೆನ್ನಿಗೆ ನಿಂತಿದ್ರು. ಹೀಗೆ ಹೈಕಮಾಂಡ್ನಲ್ಲೂ ಸ್ವಲ್ಪ ಮಟ್ಟಿಗೆ ಸಂಪರ್ಕ ಸಿಗುತ್ತೆ. ಅದಾದ ನಂತರ lakshmi hebbalkar 2018ರಲ್ಲಿ ಗೆಲುವನ್ನು ಸಾಧಿಸ್ತಾರೆ. ಯಾಕಂದರೆ ಬಹಳಷ್ಟು ಜನ ಎಷ್ಟೋ ವರ್ಷಗಳ ಹಿಂದೆ lakshmi hebbalkar ಗೆದ್ದಿದ್ದಾರೆ ಅಂದ್ಕೊಂಡಿದ್ದಾರೆ. ಅವರು ಮೊದಲ ಬಾರಿಗೆ ಗೆದ್ದದ್ದು 2018ರಲ್ಲಿ. ಅಷ್ಟರಲ್ಲಿ lakshmi hebbalkar ಮತ್ತು sathish jarkiholi ನಡುವೆ ವೈಮನಸ್ಯ ಶುರುವಾಗಿರುತ್ತೆ. ಅದು ಕೂಡ sathish jarkiholi ಅವರಿಗೆ ಸಿಗಬೇಕಿದ್ದ ಮಂತ್ರಿ ಸ್ಥಾನವನ್ನು ramesh jarkiholi ಅವರಿಗೆ ಕೊಡಿಸ್ತಾರೆ. ಅಷ್ಟರ ಮಟ್ಟಿಗೆ ಶಾಸಕಿಯಾಗಿದ್ದಾಗಲೇ ಪ್ರಭಾವಿಯಾಗಿದ್ದರು. ನಂತರ ಇವರು ದೊಡ್ಡ ಮಟ್ಟದಲ್ಲಿ ರಾಜ್ಯಕ್ಕೆ ಇವರ ಪರಿಚಯ ಆಗಿದ್ದು PLD bank ಚುನಾವಣೆಯ ಸಂಘರ್ಷದಿಂದ. ಯಾಕಂದರೆ ಒಂದು ಕಡೆ ಇವರನ್ನೇ ಬೆಳೆಸಿದ ಜಾರಕಿಹೊಳಿ ಕುಟುಂಬ, ಇನ್ನೊಂದು ಕಡೆಯಿಂದ lakshmi hebbalkar. ಆಗ ಇವರ ಬೆನ್ನ ಹಿಂದೆ ನಿಂತದ್ದು DK Shivakumar. DK Shivakumar ಪ್ರಭಾವ ಆಗ ಹಳೆ ಮೈಸೂರು ಭಾಗದಲ್ಲಿ ಸ್ವಲ್ಪ ಕಡಿಮೆನೇ ಇತ್ತು. ಆದರೆ ಬೆಳಗಾವಿಯ ಪ್ರಭಾವ ಜಾಸ್ತಿ ಇತ್ತು. ಇದು jarkiholi brothers ಮತ್ತು lakshmi hebbalkar ನಡುವಿನ ಸಂಘರ್ಷಕ್ಕೆ ಕಾರಣ ಆಗತ್ತೆ. ಇದೇ ಕಾರಣ ಇಂದಿಗೂ DK Shivakumar ಮತ್ತೆ ಜಾರಕಿಹೊಳಿ ನಡುವೆ ಯಾವುದು ಸರಿ ಇಲ್ಲದೆ ಇರೋದು. ಆ PLD bank ಚುನಾವಣೆಯಲ್ಲಿ lakshmi hebbalkar ಬೆಂಬಲಿಗರು ಗೆಲ್ತಾರೆ. ಆಗ jarkiholi brothersಗೆ ಮುಖವನ್ನು ತೋರಿಸದ ರೀತಿಯ ಅವಮಾನ ಆಗತ್ತೆ. ಇದರಿಂದಲೇ lakshmi hebbalkar ಮಹಿಳಾ ಘಟಕದ ಅಧ್ಯಕ್ಷ ಸ್ಥಾನವನ್ನು ಕೂಡ ಕಳೆದುಕೊಳ್ತಾರೆ. ಇದನ್ನು ಸಹಿಸಿಕೊಳ್ಳದೆ ramesh jarkiholi ಮೈತ್ರಿ ಸರ್ಕಾರವನ್ನೇ ಬೀಳಿಸೋ ಯೋಚನೆ ಮಾಡ್ತಾರೆ. 17 ಶಾಸಕರನ್ನು ಕರೆದುಕೊಂಡು ಹೊರಟು ಹೋಗ್ತಾರೆ. ಒಟ್ಟಿನಲ್ಲಿ ಆ ಮೈತ್ರಿ ಸರ್ಕಾರ ಬೀಳೋಕೆ ಕಾರಣ lakshmi hebbalkar. ಯಾರೋ ತಾನೇ ಬೆಳೆಸಿದವರೇ ಯಾರದ್ದೋ ಮಾತನ್ನ ಕೇಳಿಕೊಂಡು ಎದುರಾಗಿ ನಿಂತ್ರೆ ಏನು ಮಾಡ್ತಾರೆ? ನಂತರ 2021ರಲ್ಲಿ ಇವರ ಸಹೋದರ ಚನ್ನರಾಜು ಹಟ್ಟಿಹೊಳಿಗೆ MLC ticket ಅನ್ನು ಕೊಡಿಸಿ ಗೆಲ್ಲಿಸಿಕೊಳ್ತಾರೆ. ಇನ್ನು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಇವರ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ಗೂ ಟಿಕೆಟ್ ಕೊಡಿಸ್ತಾರೆ. ಆದರೆ ಸೋಲನ್ನು ಅನುಭವಿಸ್ತಾರೆ. ಇನ್ನು DK Shivakumar ಅವರ ಕೇಸ್ನಲ್ಲಿ ಇಡಿ Lakshmi Hebbalkarಗೂ ನೋಟಿಸ್ ಕೊಟ್ಟಿತ್ತು. ಇದಕ್ಕೆ ಕಾರಣ DK Shivakumar ಮತ್ತೆ lakshmi hebbalkar ನಡುವೆ ಒಂದಷ್ಟು ವ್ಯವಹಾರಗಳು ಇದ್ವು ಅಂತ. Lakshmi Hebbalkar ಅವರ ಹರ್ಷ ಫ್ಯಾಕ್ಟರಿ ಏನಿದೆ ಮಾಡಿದ್ದಾರಲ್ಲ, ಅದಕ್ಕೆ ಹಣದ ಸಹಾಯ ಮಾಡಿದವರು DK Shivakumar. ಇನ್ನು Lakshmi Hebbalkar ಕೆಲವೊಂದು ಮಾಧ್ಯಮಗಳಲ್ಲಿ ನಿಮ್ಮ ಗುರು ಯಾರು ಅಂತ ಕೇಳಿದಾಗ ಸುವರ್ಣ ನ್ಯೂಸಲ್ಲಿ margarate alva ಅಂತ ಹೇಳ್ತಾರೆ, ಪಬ್ಲಿಕ್ ಟಿವಿಯಲ್ಲಿ DK Shivakumar ಅಂತ ಹೇಳ್ತಾರೆ. ಇತ್ತೀಚೆಗೆ ಈಗ ಒಂದು ತಿಂಗಳ ಹಿಂದೆನೋ 15 ದಿವಸದ ಹಿಂದೆನೋ ಬಂದಂತಹ ಒಂದು ರಿಪಬ್ಲಿಕ್ ಟಿವಿಯ ಸಂದರ್ಶನದಲ್ಲಿ DK Shivakumar, Siddaramaiah, Parameshwar ಹೀಗೆ ಒಂದು 5 ಜನರ ಹೆಸರನ್ನು ಹೇಳ್ತಾರೆ. ಇಲ್ಲಿ margarate alva ಅವರ ಹೆಸರನ್ನೇ ಹೇಳಲ್ಲ. ಅಂದರೆ ನನಗೆ ಒಂದು ಗೊತ್ತಾಗಿಲ್ಲ, DK Shivakumar ಹೇಳಿದ್ರು ಓಕೆ, margarate alva ಆದ ನಂತರ DK Shivakumar ಅವರನ್ನು ಬೆಳೆಸಿದ್ರು ಒಪ್ಕೊಳ್ಳೋಣ, siddaramaiah ಮುಖ್ಯಮಂತ್ರಿಯಾಗಿದ್ದರೆ ಇರಬಹುದು, ಅವರಿಂದ ಒಂದಷ್ಟನ್ನು ತೆಗೆದುಕೊಂಡು ಅವರು ಬೆಳೆದಿರಬಹುದು. ಆದರೆ ಪರಮೇಶ್ವರ್ಗೂ ಇವ್ರಿಗೂ ಒಂದಕ್ಕೆ ಒಂದು ಸಂಬಂಧವೇ ಇಲ್ಲ. parameshwar ನನ್ನ ಗುರುಗಳು ಅಂತ ಹೇಳಿಕೊಳ್ತಾರೆ, ಗೊತ್ತಿಲ್ಲ ಕಣ್ರಿ ಹೇಗೆ ಅಂತ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ರಾಜಕೀಯದಲ್ಲಿ ಯಾವ ಸಮಯಕ್ಕೆ ಯಾರು ಬೇಕೋ ಅವರ ಹೆಸರನ್ನು ಹೇಳಿ ಅವರಿಗೆ ಹೇಗೆ ಬೇಕೋ ಹಾಗೆ ಉಪಯೋಗಿಸಿಕೊಳ್ಳೋ ಯೋಚನೆಗಳು ನಡೀತಾನೆ ಇರುತ್ತೆ. ಇವರೇನು ಬೇರೆ ರಾಜಕಾರಣಿಗಳಿಗಿಂತ ಭಿನ್ನ ಅನ್ನೋದು ಎಲ್ಲ ಬರೀ ಸುಳ್ಳು. ಈ Lakshmi Hebbalkar ಅವರು ಇವರ ಪತಿಯ ಬಗ್ಗೆ ಪ್ರಪ್ರಥಮ ಬಾರಿಗೆ, ಮೊದಲ ಬಾರಿಗೆ ಒಂದು ಸಂದರ್ಶನವನ್ನು ಕೊಟ್ಟಿದ್ದಾರೆ, ಒಂದು ಮಾಧ್ಯಮಗಳಲ್ಲಿ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಅವರ ಪತಿ ಏನಿದ್ದಾರೆ ಅವರಿಗೆ ಯಾವುದೋ ಒಂದು ದೊಡ್ಡ ಕಾಯಿಲೆ ಇದೆ, ಹಾಗಾಗಿ ಅವರು ಎಲ್ಲಿಯೂ ಕೂಡ ಹೊರಗೆ ಕಾಣಿಸಿಕೊಳ್ಳಲ್ಲ. ಗೊತ್ತಿಲ್ಲ ಯಾವ ರೀತಿಯ ಕಾಯಿಲೆ, ಅದನ್ನೆಲ್ಲ ಏನವರು ಬಿಡಿಸಿ ಹೇಳಿಲ್ಲ. ಹಾಗಾಗಿ ಇದೇ ಮೊದಲ ಬಾರಿಗೆ ಅವರ ಪತಿಯ ಬಗ್ಗೆ ಅವರು ಮಾತಾಡಿದ್ದಂಥದ್ದು. ಅದಕ್ಕೆ ಕಾರಣಗಳು ಬಹಳಷ್ಟಿವೆ. ಯಾಕೆಂದರೆ ಬಹಳಷ್ಟು ಜನ ಯಾಕೆ ಇವರ ಹೆಸರು ಬಂದ ತಕ್ಷಣ DK Shivakumar ಅವ್ರನ್ನ ನೆನಪಿಸ್ಕೊಳ್ತಾ ಇದ್ರು ಅಂತ ಅಂದರೆ ಅದೆಲ್ರಿಗೂ ಗೊತ್ತಿದೆ ನಿಮಗೆ. ಯಾಕೆ ಅನ್ನೋದನ್ನ ನಾನು ಮತ್ತೆ ಮತ್ತೆ ಬಿಡಿಸಿ ಹೇಳಬೇಕಾಗಿಲ್ಲ. ಬಹಳಷ್ಟು ಜನ DK Shivakumar ಹಾಗೆ ಇವರ ನಡುವಿನ ಸಂಬಂಧವನ್ನು ಬೇರೆ ರೀತಿಯಾಗಿ ಕಲ್ಪಿಸಿ ಹೇಳಿದ್ರು. ಅದು ನಿಜಾನೋ ಸುಳ್ಳೋ ನನಗಂತೂ ಗೊತ್ತಿಲ್ಲ, ನಮಗೆ ಅದರ ಬಗ್ಗೆ ಯಾವುದೇ ಒಂದು ಡೀಟೇಲ್ಸ್ ಇಲ್ಲ. ಹಾಗಾಗಿ ಅವರು ಅವರ ಪತಿಯ ಬಗ್ಗೆ ಇದೇ ಮೊದಲ ಬಾರಿಗೆ ಮಾತನಾಡಿದ್ದಾರೆ. ಹಾಗಾಗಿ ಗೊತ್ತಿಲ್ಲ ಅವರವರ ರಾಜಕೀಯ, ಅವರವರ ವೈಯಕ್ತಿಕ ಜೀವನ. ಇನ್ನೊಂದಷ್ಟು ಜನ ಹೇಳುವಂಥದ್ದು Lakshmi Hebbalkar ಅವರು DK Shivakumar ಅವರಿಗೆ ಬೇನಾಮಿ ಅಂತ, ಅಥವಾ ಅವರ ಏನು ಸಹೋದರ ಇದ್ದಾರೆ, ಸಹೋದರನ ಹೆಸರಿನಲ್ಲಿ, Lakshmi Hebbalkar ಅವರ ಸಹೋದರನ ಹೆಸರಿನಲ್ಲಿ ಒಂದಷ್ಟು ಆಸ್ತಿಯನ್ನು ಮಾಡಿಟ್ಟಿದ್ದಾರೆ ಅಂತ. ಅದು ಎಷ್ಟರ ಮಟ್ಟಿಗೆ ಸತ್ಯ ಅದು ಕೂಡ ನಮಗೆ ಗೊತ್ತಿಲ್ಲ. ಅದು ಸತ್ಯವೋ ಸುಳ್ಳೋ EDL ಈಗಾಗಲೇ ತನಿಖೆಯನ್ನು ನಡೆಸ್ತಾ ಇದೆ, ಅಲ್ಲಿ ಕೇಸ್ ಇದೆ. ಅದು ಏನಾಗುತ್ತೆ, ಅಲ್ಲಿ ಎಷ್ಟು ಸಿಕ್ಕಿ ಹಾಕಿಕೊಳ್ಳುತ್ತೆ ಅದಾದ ನಂತರ ನೋಡಬೇಕಾಗತ್ತೆ. ಹಾಗಾಗಿ ಹೇಳೋದು, ಇಲ್ಲಿ ರಾಜಕಾರಣದಲ್ಲಿ ಯಾರು ಕೂಡ ಪರ್ಮನೆಂಟ್ ಅಲ್ಲ. ಇಲ್ಲಿ ಯಾರು ಯಾರ್ಯಾರಿಗೆ ಯಾವ್ಯಾವ ಸಮಯದಲ್ಲಿ ಯಾವುದು ಅನುಕೂಲವೋ ಅಲ್ಲಿಗೆ ಹೋಗ್ತಾನೆ ಇರ್ತಾರೆ. ಹಾಗಾಗಿ ಇದನ್ನು ನಾವು ನೋಡಬೇಕಾಗಿರೋದು. ಯಾಕೆಂದರೆ ಇಲ್ಲಿ ಇವರು ಬೆಳೆಸಿದವರನ್ನೇ ಯಾರು jarkiholi brothers ಇದ್ರು ಅವರಿಬ್ಬರನ್ನೇ ಬೇರೆ ಬೇರೆ ಮಾಡಿ ಅವರಿಂದ ಇವರು ದೂರವಾಗಿ DK Shivakumar ಅವರಿಗೆ ಹತ್ತಿರ ಆಗ್ತಾರೆ. ಆದರೆ DK Shivakumar ಅವರು ಹತ್ತಿರ ಆದ ನಂತರ ಅವರನ್ನು ಮರೆತು ಹೋಗ್ತಾರೆ. ಇವತ್ತಿಗೆ DK Shivakumar ಮತ್ತು ಜಾರಕಿಹೊಳಿ ಫ್ಯಾಮಿಲಿಯ ನಡುವೆ ಇರುವಂತಹ ಏನು ಕಂದಕ ಇದೆ, ಇದು ಸೃಷ್ಟಿಯಾಗೋದಕ್ಕೆ ಮುಖ್ಯ ಕಾರಣವೇ ಈ Lakshmi Hebbalkar. ಇದು ಗೆಳೆಯರೆ Lakshmi Hebbalkar ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.